ನಮ್ಮ ವಿಧಾನ ಪರಿಷತ್ ಸದಸ್ಯರಾದ ಐವನ್ ಡಿಸೋಜ ವಾಸ್ತವ್ಯದ ಮನೆಯ ಮೇಲೆ ಕೆಲವು ದುಷ್ಕರ್ಮಿಗಳು ರಾತ್ರಿ ವೇಳೆ ಬಂದು ಮನೆಯ ಮೇಲೆ ಕಲ್ಲು ತೂರಾಟ ನಡೆಸಿ ಪರಾರಿಯಾಗಿರುವುದು ಇವತ್ತು ನಮ್ಮ ಬೆಳಿಗ್ಗೆ ನಮ್ಮ ಗಮನಕ್ಕೆ ಬಂದಿರುತ್ತದೆ. ಆದ್ದರಿಂದ ನಾವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಧರ್ಮ ಪ್ರಾಂತ್ಯದ ಅಲ್ಪಸಂಖ್ಯಾತರು, ಅವರ ಅಭಿಮಾನಿಗಳು ಎಚ್ಚೆತ್ತುಕೊಂಡು ಅವರ ಪರವಾಗಿ ನಾವು ಧ್ವನಿ ಎತ್ತಲೇಬೇಕಾಗುತ್ತದೆ. ನಮ್ಮ ಜಿಲ್ಲೆಯಲ್ಲಿ ಅಹಿತಕರ ಘಟನೆ ನಡೆದಾಗ ಅವರು ಮುಂಚೂಣಿಯಲ್ಲಿದ್ದು ನಮಗೆ ನ್ಯಾಯವನ್ನು ಒದಗಿಸುವ ಕೆಲಸವನ್ನು ನಮ್ಮ ನಾಯಕರು ಮಾಡಿದ್ದಾರೆ. ಕೆಲವು ಹೇಳಿಕೆಗಳು, ಅವರ ಹೇಳಿಕೆಗಳನ್ನು ತಿರುಚಿ ಅವರ ಮೇಲೆ, ಮನೆಯ ಮೇಲೆ, ಕುಟುಂಬಸ್ಥರ ಮೇಲೆ ದೌರ್ಜನ್ಯವೆಸಗಿದ್ದು ನಾವು ಕಡಾಖಂಡಿತವಾಗಿ ನಾವು ಖಂಡಿಸ್ತಾ ಇದ್ದೇವೆ. ಮೊನ್ನೆ ಕೆಲವು ಹೇಳಿಕೆಗಳನ್ನು ಭಾಷಣದ ಸಂದರ್ಭದಲ್ಲಿ ಅವರು ಉಲ್ಲೇಖ ಮಾಡಿದ್ದು, ನಮ್ಮ ಇತ್ತೀಚಿನ ನೆರೆಯ ದೇಶದಲ್ಲಿ ಬಾಂಗ್ಲಾದೇಶದಲ್ಲಿ ಆದಂಥ ಗಲಭೆಯನ್ನು ಉದಾಹರಣೆದಾಗಿ ಅವರು ತೆಗೆದುಕೊಂಡು ಅವರು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ನಿನ್ನೆ ತಾನೇ ಸಾರಾಸಗಟಾಗಿ ಆ ವಿಚಾರಗಳನ್ನು ಅವರು ಸ್ಪಷ್ಟೀಕರಣವನ್ನು ನೀಡಿ ತಿರಸ್ಕರಿಸಿದ್ದಾರೆ. ಆದರೂ ಕೂಡ ಕೆಲವು ಕಿಡಿಗೇಡಿಗಳು ಅವರ ಮನೆಯ ಮೇಲೆ ಕಲ್ಲು ತೂರಾಟ ನಡೆಸಿದ್ದು ನಾವು ಅದನ್ನು ಖಂಡಿಸ್ತಾ ಇದ್ದೇವೆ. ಆದ್ದರಿಂದ ನಮ್ಮ ಜಿಲ್ಲೆಯಲ್ಲಿ ಸಾಮರಸ್ಯವಾಗಿ ಬದುಕಲು ನಮಗೆ ಅನುವು ಮಾಡಿ, ನಮಗೆ ಸರ್ಕಾರ ಇವರನ್ನು ಕೂಡಲೇ ಬಂಧಿಸಿ ಸೂಕ್ತ ಕ್ರಮಕ್ಕಾಗಿ ನಾವು ಆಗ್ರಹಿಸ್ತಾ ಇದ್ದೇವೆ. ನಾವು ಅವರ ಅಭಿಮಾನಿಗಳು, ಹಿತೈಷಿಗಳು, ನಮ್ಮ ಜಿಲ್ಲೆಯ ಕಥೋಲಿಕ್ ಸಭಾ ವತಿಯಿಂದ, ಅಭಿಮಾನ ಬಳಗದಿಂದ ಅಲ್ಪಸಂಖ್ಯಾತರು ಎಲ್ಲ ಬಂಧುಗಳು ಸೇರಿ ಅವರ ಮನೆಯಿಂದ ಬೆಳಿಗ್ಗೆ 10 ಗಂಟೆಗೆ ನಮ್ಮ ಅವರು ಯಾವ ಕಡೆಯಲ್ಲಿ ಸಾಗಬೇಕು ಅವರ ನಿರ್ದೇಶನದಂತೆ ನಾವು ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ನ್ಯಾಯಕ್ಕಾಗಿ ನಾವು ಹೋರಾಟವನ್ನು ನಾವು ಮಾಡ್ತೇವೆ.